Manmohan ಸಿಂಗ್ರು ಏನು ಆರ್ಥಿಕ ನೀತಿಯನ್ನು ನಮ್ಮ ದೇಶಕ್ಕೆ ಕೊಟ್ರಲ್ಲ, ಆ ನೀತಿ ಅವರು ಪ್ರಧಾನಮಂತ್ರಿ ಇದ್ರೋ ಇಲ್ಲೋ, ಅವರು ಫಿನಾನ್ಸ್ ಮಿನಿಸ್ಟರ್ ಇದ್ರೋ ಇಲ್ಲೋ, ಆದ್ರೆ ಮನಮೋಹನ್ ಸಿಂಗ್ರವರು ಕೊಟ್ಟಿರ್ತಕ್ಕಂಥ ನೀತಿಯನ್ನೇ ಎಲ್ಲಾ ಸರ್ಕಾರಗಳು, including today's B J P government, is following. ಇದು ಮನಮೋಹನ್ ಸಿಂಗ್ರ ಆರ್ಥಿಕ ನೀತಿಯ ಶಕ್ತಿಯನ್ನ ತೋರಿಸ್ತದೆ. ನನಗೆ ಮನಮೋಹನ್ ಸಿಂಗ್ ಜೊತೆಗೆ ಬಹಳ ಒಡನಾಟ ಇತ್ತು ಜ್ಞಾನೇಂದ್ರ ಅವರು. I don't know, he was very affectionate to me and I had great respect for him. ನಾನು ಡೆಲ್ಲಿಗೆ ಹೋದ್ರೆ, ಎರಡು ಸಲ ಹೋದ್ರೆ ಒಮ್ಮೆಲೆ ಅವ್ರನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ, ಮೂರನೇ ಸಲ ಅವ್ರ ಭೇಟಿಯಾಗಿನೇ ಬರ್ತಿದ್ದೆ ನಾನು. ಅಂತ ರಾಜಕೀಯ ವಿಶೇಷ ಕೆಲಸಗಳು ಇರ್ತಿರ್ಲಿಲ್ಲ, ಆದ್ರೂ ಆ ಸಂಪರ್ಕವನ್ನು ಅವ್ರ ಜೊತೆಗೆ ಇಟ್ಕೊಂಡಿದ್ದೆ. ಅವರು ನನ್ನ ಜೊತೆಗೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಅವರ ವ್ಯಕ್ತಿತ್ವ ಹಿಂಗಿತ್ತಲ್ಲ, ಪರ್ಹ್ಯಾಪ್ಸ್ ನಾವ್ಯಾರು ಈ ಮ್ಯಾನರಿಸಮ್, ಎಟಿಕೇಟ್ಸ್, ಪೊಲೈಟ್ನೆಸ್, ಗೌರವ ಕೊಡೋದು ಇದಂತೇವಲ್ಲ, ಅವ್ರಿಗೆ ಯಾರೂ ಸರಿಸಾಟಿ ಆಗೋದಿಲ್ಲ. ಅಂತ ದೊಡ್ಡ ಸುಸಂಸ್ಕೃತ ವ್ಯಕ್ತಿ, ರಾಜಕಾರಣಿ, ಅಧಿಕಾರಿ ಇವತ್ತು ಯಾರಾದರೂ ಇದ್ರೆ ಅದು ಮನಮೋಹನ್ ಸಿಂಗ್ರವರು. ಮನಮೋಹನ್ ಸಿಂಗ್ರವ್ರನ್ನ ಅವರು ಜಗತ್ತಿಗೆ ಎಷ್ಟು ದೊಡ್ಡ ಸೇವೆ ಮಾಡಿದ್ರು ಅನ್ನೋದನ್ನ ನಾವೆಲ್ಲ ಅಮೆರಿಕಾದವ್ರು ಏನು ಹೇಳ್ತಾ ಇದ್ರು ಅದರಿಂದ ತಿಳ್ಕೊಂಡಿದ್ದೀವಿ. ಒಮ್ಮೆ ಬರಾಕ್ ಒಬಾಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ಪತ್ರಿಕಾಕರ್ತ ಹೋಗ್ತಾರೆ. He wanted comparison of various prime ministers of India in his view. Barack Obama ಅವರ ಅಭಿಪ್ರಾಯದೊಳಗ ನಮ್ಮ ದೇಶದ ಬೇರೆ ಬೇರೆ ಪ್ರಧಾನಮಂತ್ರಿಗಳ ಬಗ್ಗೆ ಅಭಿಪ್ರಾಯ ಕೇಳೋದಕ್ಕಂತೇಳಿ ಅವ ಹೋದವನು. ಸಹಜವಾಗಿ ಈಗಿದ್ದ ಪ್ರಧಾನಮಂತ್ರಿಗಳನ್ನ ಕೇಳಿರ್ತಾರೆ. ಅವಾಗ ಬರಾಕ್ ಒಬಾಮಾ ಆ ಪ್ರಶ್ನೆಯನ್ನ ಬದಿಗೆ ಸರಿಸಿ ಮನಮೋಹನ್ ಸಿಂಗ್ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅವ್ರು ಹೇಳ್ತಾರೆ, if America has come out of the problem of great serious economy, it is only because of advice and guidance of Manmohan Singh. That is the great prime minister I have seen of India.
ಅಂದ್ರೆ ಯಾವ ಎತ್ತರದ ವ್ಯಕ್ತಿ Manmohan singh ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು. ಇವತ್ತು ನಾವು ನೋಡ್ತೀವಿ, ಮನಮೋಹನ್ ಸಿಂಗ್ರಿಗೆ ಮೌನಿ ಬಾಬಾ, ಮೌನಿ ಬಾಬಾ, ಲೈಟ್, ಎಷ್ಟು ಲೈಟ್ ಮಾತಾಡಿದ್ರು ಅಂದ್ರೆ ಅಷ್ಟು ಲೈಟ್ ಮಾತಾಡಿದ್ರು, may be because of politics. ಆದ್ರೆ ಅವರು ಮೌನಿ ಬಾಬಾ ಅಲ್ಲ, ಜ್ಞಾನಿ ಬಾಬಾ ಆಗಿದ್ರು, ಜ್ಞಾನಿ ಬಾಬಾ ಆಗಿದ್ರು. ಬಹಳ ನೋವಿನ ಸಂಗತಿ ಅಂದ್ರೆ ಮನಮೋಹನ್ ಸಿಂಗ್ರಿಗೆ ಇಡಿ ನೋಟಿಸ್ ಕೊಟ್ಟು, ಮನಮೋಹನ್ ಸಿಂಗ್ರಂತ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ, ಬಹುಶಃ ದೇಶ ಮಾತ್ರ ಅಲ್ಲ ಜಗತ್ತು ಕಂಡಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ ಇಡಿ ನೋಟಿಸ್ ಕೊಟ್ಟಿತ್ತು. ಅವಾಗೆಲ್ಲ ಮಾತಾಡ್ತಿದ್ವಿ ನಾವು, ಸಿ ರಾಜಕಾರಣಿಗಳು, ನಾವೆಲ್ಲರೂ ರಾಜಕಾರಣಿಗಳೇ, ನಾವು <clears throat> ಪ್ರಾಮಾಣಿಕರಿರ್ಬೋದು. ಆದ್ರೆ ಈಗ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗ, ನನಗ್ ಗೊತ್ತಿದ್ದಂಗ, ಈ ಜೆಟ್ ಟಿಕೆಟ್ಸು, ಏರ್ಲೈನ್ ಟಿಕೆಟ್ಸ್ ಮೊದಲೆಲ್ಲ ನೀವು ಹತ್ತು ಟಿಕೆಟ್ ತಗೊಂಡ್ರಿ ಅಂತಂದ್ರೆ ಒಂದು ಅದಕ್ಕೆ ಪಾಯಿಂಟ್ಸ್ ಕೊಡ್ತಿದ್ರು. ಆ ಪಾಯಿಂಟ್ಸ್ ಮೇಲೆ ಒಂದು ಫ್ರೀ ಟಿಕೆಟ್ ಬರ್ತಿತ್ತು. Even those free tickets he was declaring it to the government. That is the working of Mister Manmohan Singh. ಅಂತ ವ್ಯಕ್ತಿ ನಾವು ಕಳೆದುಕೊಂಡಿದ್ದೇವೆ. Manmohan Singh, he was not just a Singh, he was a king, king of uh, the people's uh, uh, praise. ಅಂತ ಮನಮೋಹನ್ ಸಿಂಗ್ರನ್ನ ನಾವು ಕಳೆದುಕೊಂಡಿದ್ದೇವೆ.